ಮುತ್ತೈದೆ ಅಂದ್ರೆ ಏನು ಅಂತ ತಿಳ್ಕೊಂಡು ಕೇಳಿದ್ರೆ 5 ಮುತ್ತುಗಳದವ. ಆ 5 ಮುತ್ತುಗಳಿಗೆ 5 ಬಣ್ಣಗಳದಾವ. 5 ಮುತ್ತುಗಳಿಗೆ 5 ಬಣ್ಣಗಳದವ. ಆ 5 ಬಣ್ಣಕ್ಕೂ ಪಂಚಪೀಠದ 5 ಬಣ್ಣಕ್ಕೂ ಏಕಸಾಮ್ಯತೆ ಅದ. ಅವ್ಯಾವು ಏನು ಹೆಂಗೆ ಅದಾವ ಅನ್ನೋದು ಒಂದು ಹಾಡಿನ ಮುಖಾಂತರ ನೀವೆಲ್ಲರೂ ಕೂಡ ಕೇಳ್ರಿ.
ಐದು ಎಂದರೆ ಪಂಚಾಚಾರ್ಯರ ಪೀಠ ನೋಡಮ್ಮ, ಐದು ಕೂಡಿದರೆ ಹೆಣ್ಣು ಮಕ್ಕಳಿಗೆ ಮುತ್ತೈದೆ ಎನ್ನುವರಮ್ಮ. ಹತ್ತಿ ಕಟ್ಗೆ ಹತ್ತಿ ಕಟಗಿ ಬತ್ತಿ ಕಟಗಿ ಭಾವನೂರ್ ಬಸವನೂರ್ ಕೈ ಕೈ ದೋಳ್ಗೈ ಪಂಚಂ ಪಗಡಂ ತೆಲಿ ಮೇಲೆ ಮಿಂಚು ಜಗದ್ಗುರು ಕುಂಕುಮ ಇದು ಹುಡುಗರಾಟವಮ್ಮ. ಹತ್ತಿ ಕಟ್ಗೆ ಹತ್ತಿ ಕಟ್ಗೆ ಬತ್ತಿ ಕಟ್ಗೆ ಭಾವನೂರ್ ಬಸವನೂರ್ ಕೈ ಕೈ ದೋಳ್ಗೈ ಪಂಚಂ ಪಗಡಂ ತೆಲಿ ಮೇಲೆ ಮಿಂಚು ಜಗದ್ಗುರು ಕುಂಕುಮ ಇದು ಹುಡುಗರಾಟವಮ್ಮ, ಇದು ಹುಡುಗರಾಟವಮ್ಮ. ರಂಭಾಪುರೀಶನೆ ನಿಮ್ಮ ಕೈಯಲ್ಲಿರೋ ಹಸಿರು ಬಳೆಯಮ್ಮ, ರಂಭಾಪುರೀಶನೆ ನಿಮ್ಮ ಕೈಯಲ್ಲಿರೋ ಹಸಿರು ಬಳೆಯಮ್ಮ, ಹಸಿರು ಹುಸಿರಾಗಿ ನೀನು ಹೆಣ್ಣಾಗಿ ಬಾಳಬೇಕಮ್ಮ, ಹಸಿರು ಹುಸಿರಾಗಿ ನೀನು ಹೆಣ್ಣಾಗಿ ಬಾಳಬೇಕಮ್ಮ. ಹತ್ತಿ ಕಟ್ಗೆ ಹತ್ತಿ ಕಟ್ಗೆ ಬತ್ತಿ ಕಟ್ಗೆ ಭಾವನೂರ್ ಬಸವನೂರ್ ಕೈ ಕೈ ದೋಳ್ಗೈ ಪಂಚಂ ಪಗಡಂ ತೆಲಿ ಮೇಲೆ ಮಿಂಚು ಜಗದ್ಗುರು ಕುಂಕುಮ ಇದು ಹುಡುಗರಾಟವಮ್ಮ, ಇದು ಹುಡುಗರಾಟವಮ್ಮ, ಇದು ಹುಡುಗರಾಟವಮ್ಮ.
ಇದು ಹುಡುಗರಾಟವಮ್ಮ, ಇದು ಹುಡುಗರಾಟವಮ್ಮ. ರಂಭಾಪುರಿ ಪೀಠದ ಬಣ್ಣ ಹಸಿರು ಬಣ್ಣ. ಹಸಿರು ಬಣ್ಣ ಮದುವೆ ಸಂದರ್ಭದಾಗ ಏನ್ರಿ ಹಸಿರು ಬಣ್ಣ ಹೆಣ್ಮಕ್ಳಿಗೆ ಸಿಗೋದು? ಬಳಿ. ಅಂತ ಶ್ರೀಮಂತರ ಇರಲಿ ಬಡವರ ಇರಲಿ, ಕೈಯೊಳಗೆ ಹಸಿರು ಗಾಜಿನ ಬಳೆಯನ್ನ ತೊಡಗುತ್ತಾರೆ ಮದುವೆ ಒಳಗೆ. ಇದು ರಂಭಾಪುರಿ ಜಗದ್ಗುರುಗಳ ಆಶೀರ್ವಾದ. ಅಲ್ಲಿ ಅದು ನೋಡ್ರಿ ಹಸಿರು ಜಂಪರ್ ಪೀಸ, ಅದು ರಂಭಾಪುರಿ ಪೀಠದ ಬಣ್ಣ.
ಉಜ್ಜಯಿನಿ ಗುರುತು ನಿಮ್ಮ ಹಣೆಯಲ್ಲಿರೋ ಕುಂಕುಮ ನೋಡಮ್ಮ, ಉಜ್ಜಯಿನಿ ಗುರುತು ನಿಮ್ಮ ಹಣೆಯಲ್ಲಿರೋ ಕುಂಕುಮ ನೋಡಮ್ಮ, ಅದಕ ಮುತ್ತೈದೆ ಎಂದು ನಿನ್ನ ಹರಸಿ ಕಳ್ಸಾರಮ್ಮ, ಅದಕ ಮುತ್ತೈದೆ ಎಂದು ನಿನ್ನ ಹರಸಿ ಕಳ್ಸಾರಮ್ಮ. ಮುತ್ತೈದೆಯಾಗಿ ಲಿಂಗಪೀಠಕ ನಡೆಯಬೇಕಮ್ಮ, ಮುತ್ತೈದೆಯಾಗಿ ಲಿಂಗಪೀಠಕ ನಡೆಯಬೇಕಮ್ಮ. ಪಂಚಾಚಾರ್ಯರ ಪ್ರೀತಿಯ ಮಗಳಾಗಿ ಬಾಳಬೇಕಮ್ಮ, ಪಂಚಾಚಾರ್ಯರ ಪ್ರೀತಿಯ ಮಗಳಾಗಿ ಬಾಳಬೇಕಮ್ಮ. ಹತ್ತಿ ಕಟ್ಗೆ ಹತ್ತಿ ಕಟ್ಗೆ ಬತ್ತಿ ಕಟ್ಗೆ ಭಾವನೂರ್ ಬಸವನೂರ್ ಕೈ ಕೈ ದೋಳ್ಗೈ ಪಂಚಂ ಪಗಡಂ ತಲಿ ಮೇಲೆ ಮಿಂಚು ಜಗದ್ಗುರು ಕುಂಕುಮ. ಇದು ಹುಡುಗರಾಟವಮ್ಮ, ಇದು ಹುಡುಗರಾಟವಮ್ಮ.
ಉಜ್ಜಯಿನಿ ಪೀಠದ ಬಣ್ಣ ಕೆಂಪು ಬಣ್ಣ. ಎಲ್ಲದ್ರಿ ಕೆಂಪು ಬಣ್ಣ? ಕುಂಕುಮ, ಹಣೆ ಮ್ಯಾಲ ಕುಂಕುಮ ಕೆಂಪು ಬಣ್ಣ ಏನದಲ್ಲ, ಇದು ಉಜ್ಜಯಿನಿ ಪೀಠದ ಜಗದ್ಗುರುಗಳ ಒಂದು ಆಶೀರ್ವಾದ. ಮದುವೆ ಪ್ರಸಂಗದೊಳಗೆ ನೀವು ಮುಂದೆ ಬಂದು ಬೇರೆ ಬೇರೆ ಕುಂಕುಮ ಹಚ್ಚೋಕತ್ತೀರಿ, ಆದ್ರೆ ಮದುವೆ ಮಾಡಿಕೊಳ್ಳುವಾಗ ಮಾತ್ರ ಕೆಂಪು ಕುಂಕುಮನೇ ಹಣೆ ಮ್ಯಾಲೆ. ಯಾಕೆ ಕೆಂಪು ಕುಂಕುಮ ಹಣೆ ಮ್ಯಾಲೆ ಅಂತ ತಿಳ್ಕೊಂಡು ಮತ್ತೆ ಹೇಳ್ತೀನಿ ನಿಮಗೆ, ಒಂದು ಪ್ರಸಂಗ ಬರ್ತದೆ.
ಕೇದಾರ ಗುರುತು ನೀಲಿಯ ಚಿಹ್ನೆ ಇರುವುದು ನೋಡಮ್ಮ, ಕೇದಾರ ಗುರುತು ನೀಲಿಯ ಚಿಹ್ನೆ ಇರುವುದು ನೋಡಮ್ಮ. ನಿಮ್ಮ ಕೊರಳಲ್ಲಿರೋ ಮಾಂಗಲ್ಯ ಕೇದಾರ ಗುರುತಮ್ಮ, ನಿಮ್ಮ ಕೊರಳಲ್ಲಿರೋ ಮಾಂಗಲ್ಯ ಕೇದಾರ ಗುರುತಮ್ಮ. ಅದನ್ನ ಕಳೆದರೆ ಜಗದಲ್ಲಿ ನಿನಗ ಮಾನವಿಲ್ಲಮ್ಮ, ಅದನ್ನ ಕಳೆದರೆ ಜಗದಲ್ಲಿ ನಿನಗೆ ಮಾನವಿಲ್ಲಮ್ಮ. ಮುತ್ತೈದೆ ತನಕ ಕಪ್ಪು ಚುಕ್ಕೆಯ ಪಡೆಯಬೇಡಮ್ಮ, ಮುತ್ತೈದೆ ತನಕ ಕಪ್ಪು ಚುಕ್ಕೆಯ ಪಡೆಯಬೇಡಮ್ಮ. ಹತ್ತಿ ಕಟ್ಗೆ ಹತ್ತಿ ಕಟ್ಗೆ ಬತ್ತಿ ಕಟ್ಗೆ ಭಾವನೂರು ಬಸವನೂರ್ ಕೈ ಕೈ ದೋಳ್ಗೈ ಪಂಚಂ ಪಗಡಂ ತೆಲಿ ಮೇಲೆ ಮಿಂಚು ಜಗದ್ಗುರು ಕುಂಕುಮ. ಇದು ಹುಡುಗರಾಟವಮ್ಮ, ಇದು ಹುಡುಗರಾಟವಮ್ಮ.
ಕೇದಾರ ಪೀಠದ ಬಣ್ಣ ನೀಲವರ್ಣ, ಕಪ್ಪು ಬಣ್ಣ. ಎಲ್ಲದ್ರಿ ಹೆಣ್ಮಕ್ಳ ಹತ್ರ ಕಪ್ಪು ಬಣ್ಣ?
ಕರಿಮಣಿ. ಕಪ್ಪು ವರ್ಣ ಎಲ್ಲಿ ಅದಂದ್ರೆ ಕರಿಮಣಿ. ಗಂಟೆನ ಮಾಡಿಸಿರ್ತೀರಿ ನೀವು, ಬಂಗಾರದ ತಾಳಿ ಚನ್ ಇಲ್ಲಿ ಎದುರಿಗೆ ಹಾಕೊಂಡು ಕೂತಾಳೆ ನಮ್ಮ ಅಕ್ಕ. ಅದ್ರಾಗ ನಡವರ್ಕೆ ಏನವ್ರಿ ಅವು ಕರ್ರನು ಕರಿಮಣಿ. ಆ ಕರಿಮಣಿ ಇರಲಿಲ್ಲ ಅಂದ್ರೆ ಅದು ತಾಳಿ ಎನಿಸ್ಕೊಳ್ಳೋದಿಲ್ಲ, ಬಂಗಾರ ನಿಮ್ಕೊಳ್ಳೋಗೋದಲ್ಲ. ಆ ಕರಿಮಣಿ ಇರಲಿಲ್ಲ ಅಂದ್ರೆ ಅದು ತಾಳಿ ಅನ್ನೋದಿಲ್ಲ, ಅದಕ್ಕೆ ಬಂಗಾರ ಚೈನ್ ಅಂತಾರೆ, ಬಂಗಾರ ಚೈನ್ ಅಂತಾರೆ. ಆ ನೀಲ ವರ್ಣ ಕಪ್ಪು ಬಣ್ಣ ಅನ್ನೋದೇನದ ಕೇದಾರ ಪೀಠದ ಒಂದು ದ್ಯೋತಕದ ತಾಳಿ ಕರಿಮಣಿ ಒಳಗಿರ್ತಕ್ಕಂಥ ಕರಿಮಣಿ, ತಾಳಿ ಒಳಗಿರ್ತಕ್ಕಂಥ ಕರಿಮಣಿ, ಇದು ಕೇದಾರ ಪೀಠದ ಒಂದು ಆಶೀರ್ವಾದ.
ಶ್ರೀಶೈಲ ಗುರುತು ಬೆಳ್ಳಿಯ ಚಿಹ್ನೆಯು ಇರುವುದು ನೋಡಮ್ಮ. ಶ್ರೀಶೈಲ ಗುರುತು ಬೆಳ್ಳಿಯ ಚಿಹ್ನೆಯು ಇರುವುದು ನೋಡಮ್ಮ. ನಿಮ್ಮ ಕಾಲಲ್ಲಿರೋ ಕಾಲುಂಗುರ ಶ್ರೀಶೈಲ ಗುರುತಮ್ಮ. ನಿಮ್ಮ ಕಾಲಲ್ಲಿರೋ ಕಾಲುಂಗುರ ಶ್ರೀಶೈಲ ಗುರುತಮ್ಮ. ಹತ್ತಿ ಕಟ್ಗೆ ಹತ್ತಿ ಕಟ್ಗೆ ಬತ್ತಿ ಕಟ್ಗೆ ಭಾವನೂರ್ ಬಸವನೂರ್ ಕೈ ಕೈ ದೋಳ್ಗೈ ಪಂಚಂ ಪಗಡಂ ತೆಲಿ ಮೇಲೆ ಮಿಂಚು ಜಗದ್ಗುರು ಕುಂಕುಮ. ಇದು ಹುಡುಗರಾಟವಮ್ಮ, ಇದು ಹುಡುಗರಾಟವಮ್ಮ.
ಶ್ರೀಶೈಲ ಪೀಠದ ಗುರುತು ಬಿಳಿ ಬಣ್ಣ. ಎಲ್ಲಿದ್ರಿದು? ಕಾಲುಂಗರ. ಕಾಲಲ್ಲಿರ್ತಕ್ಕಂಥ ಕಾಲುಂಗರ ಶ್ವೇತವರ್ಣ, ರಜತದ ಉಂಗುರಗಳು, ಬೆಳ್ಳಿ ಕಾಲುಂಗುರಗಳು, ಇದು ಒಂದು ಆಶೀರ್ವಾದ, ಶ್ರೀಶೈಲ ಪೀಠದ ಆಶೀರ್ವಾದ. ಕೊನೆಯದಾಗಿ ಬರ್ತಾ ಇರ್ತಕ್ಕಂಥದ್ದು
ಕಾಶಿಯ ಗುರುತು ಹಳದಿಯ ಚಿಹ್ನೆ ಇರುವುದು ನೋಡಮ್ಮ. ಕಾಶಿಯ ಗುರುತು ಹಳದಿಯ ಚಿಹ್ನೆ ಇರುವುದು ನೋಡಮ್ಮ. ನಿಮ್ಮ ಮೂಗಲಿರು ಮೂಗೋತಿ ಕಾಶಿಯ ಗುರುತಮ್ಮ. ನಿಮ್ಮ ಕೈಯಲ್ಲಿರೋ ಕಂಕಣ ಇರುವುದು ಕಾಶಿಯ ಗುರುತಮ್ಮ. ಹತ್ತಿ ಕಟ್ಗೆ ಹತ್ತಿ ಕಟ್ಗೆ ಬತ್ತಿ ಕಟ್ಗೆ ಭಾವನೂರ್ ಬಸವನೂರ್ ಕೈ ಕೈ ದೋಳ್ಗೈ ಪಂಚಂ ಪಗಡಂ ತೆಲಿ ಮೇಲೆ ಮಿಂಚು ಜಗದ್ಗುರು ಕುಂಕುಮ. ಇದು ಹುಡುಗರಾಟವಮ್ಮ, ಇದು ಹುಡುಗರಾಟವಮ್ಮ, ಇದು ಹುಡುಗರಾಟವಮ್ಮ.
ಕಾಶಿ ಪೀಠದ ಬಣ್ಣ ಹಳದಿ ಬಣ್ಣ. ಎಲ್ಲಿದ್ರಿದು? ಅರಿಶಿಣ, ತಾಳಿ, ಮೂಗುತಿ, ಕೈಯಲ್ಲಿ ಕಟ್ಟತಕ್ಕಂಥ ಕಂಕಣ, ಇದೆಲ್ಲವೂ ಕೂಡ ಹಳದಿ ವರ್ಣ ಕಾಶಿ ಪೀಠದ ಒಂದು ಆಶೀರ್ವಾದ, ಅದರ ದ್ಯೋತಕ. ಹಾಗಾಗಿ ಪಂಚಪೀಠಕ್ಕೂ ಹೆಣ್ಣು ಮಕ್ಕಳ ಮುತ್ತೈದುತನಕ್ಕೂ ಒಂದು ಅನನ್ಯವಾದ ಸಂಬಂಧ ಅದ ಅಂತ ತಿಳ್ಕೊಂಡು ಹಿಂದಿನಿಂದಲೂ ಕೂಡ ಹೇಳ್ಕೊಂಡು ಬರ್ತಾ ಇರ್ತಾರೆ. ಇದಿಷ್ಟಾಯ್ತಿದು 5 ಮುತ್ತುಗಳ ಬಗ್ಗೆ ತಿಳ್ಕೊಂಡಿದ್ದಾಯ್ತು.